ಶೋಭಿತಸ್ಯ ಅರುಣೋದಯ ಮಹಾಪದ್ಮಶಿರೋರಕಾಮನಾಸಾಖ್ಯ ದಿವ್ಯದೌರೈರಾಂಗಸ್ಯ ಗಂಗಾ ಯಮುನಾ ಸರಸ್ವತಿ ನರ್ಮದಾ.
ಆ, ಶ್ರೀ ಮದ್ದೂರಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮೂರು ದಿನಗಳಿಂದ ಏಳನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಈ ಸರ್ಕಲ್ಗೆ ಮದ್ದೂರಮ್ಮ ಸರ್ಕಲ್ ಅಂತ ಬಹಳ ಪ್ರೀತಿಯಿಂದ ನಾಮಕರಣವನ್ನು ಊರಿನ ಜನರು ಮಾಡ್ತಾ ಇದ್ದಾರೆ.
ಈ ದೇವಸ್ಥಾನದ ಎಲ್ಲ ಅನುಯಾಯಿಗಳು ಎಲ್ಲ ಮಾಡಿದ್ದಾರೆ. ಬಹಳ ಅದ್ಧೂರಿಯಾಗಿದೆ.
ಮದ್ದೂರಮ್ಮ ಅನ್ನೋದು ಚಿಕ್ಕದಾದ ಗುಡಿಯಾಗಿ ಮಾತ್ರ ನೆಲೆಸೋಯಿತ್ತು ಇಲ್ಲಿ.
ಅಮ್ಮನವರ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಆಲಯವನ್ನು ನಿರ್ಮಾಣ ಮಾಡಿ.
ಅಮೃತತ್ವಮಶ್ನುತ ಇತಿ ಯ ಏವಂ ವೇದ.
ನಮ್ಮ ಪೂರ್ವಜರು ಗ್ರಾಮಗಳ ದ್ವಾರ ಬಾಗಿಲಿನಲ್ಲಿ ಶಕ್ತಿ ದೇವತೆಯರನ್ನ ಪೂಜಿಸ್ತಾರೆ, ಆರಾಧಿಸ್ತಾರೆ ಮತ್ತು ಪ್ರತಿಷ್ಠಾಪಿಸಿರುತ್ತಾರೆ. ಅಂತೆಯೇ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಚಿಕ್ಕಬೇಗೂರು ಗ್ರಾಮದಲ್ಲಿ ಶತಮಾನಗಳಿಂದ ನೆಲೆಸಿದ್ದಂತಹ ತಾಯಿ ಶಕ್ತಿ ದೇವತೆ ಮದ್ದೂರಮ್ಮನ ಈ ಒಂದು ದೇವಿಯ ಏಳನೇ ವರ್ಷದ ವಾರ್ಷಿಕೋತ್ಸವ ಅದ್ದೂರಿಯಾಗಿ ಮೂರು ದಿನಗಳ ಕಾಲ ಲೋಕ ಕಲ್ಯಾಣಕ್ಕಾಗಿ ವಿವಿಧ ಹೋಮ ಹವನಗಳು ನಡೆದವು. ಕಲ್ಯಾಣವಾಗಲಿ, ಸರ್ವರಿಗೂ ಕೂಡ ಶುಭವಾಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಮದ್ದೂರಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ ನ ವತಿಯಿಂದ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮಕ್ಕೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಶಾಸಕರಾದಂತಹ ಎಂ ಕೃಷ್ಣಪ್ಪನವರು, ಹಾಗೆ ಬೆಂಗಳೂರು ಗ್ರಾಮಾಂತರದ ಸಂಸದರಾದಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಮತ್ತು ಇಡೀ ಚಿಕ್ಕಬೇಗೂರಿನ ಎಲ್ಲ ಗ್ರಾಮಸ್ಥರು, ಭಕ್ತಾದಿಗಳು ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ತಾಯಿ ಮದ್ದೂರಮ್ಮನಿಗೆ ವಿಶೇಷವಾದಂತಹ ಪೂಜೆಗಳು ಮೂರು ದಿನಗಳ ಕಾಲ ನಡೆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ಗ್ರಾಮವೇ ಸಾಕ್ಷಿಯಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಈ ಒಂದು ತಾಯಿ ನೆಲೆಸಿರೋದಕ್ಕೆ ಚಿಕ್ಕಬೇಗೂರಿನ ವೃತ್ತಕ್ಕೆ ಮದ್ದೂರಮ್ಮ ದೇವಿ ವೃತ್ತ ಅಂತೇಳಿ ನಾಮಕರಣವನ್ನ ಶಾಸಕರಾದಂಥ ಕೃಷ್ಣಪ್ಪನವರು ಮಾಡಿದರು. ಅದರ ನಾಮಫಲಕ ಉದ್ಘಾಟನೆಯೂ ಆಯಿತು. ಹಾಗೆಯೇ ಈ ಒಂದು ರಸ್ತೆ ಇತಿಹಾಸ ಪ್ರಸಿದ್ಧ ಶ್ರೀ ನಾಗೇಶ್ವರ ಸ್ವಾಮಿ ನೆಲೆಸಿರ್ತಕ್ಕಂತಹ ಆ ಒಂದು ದೇವಾಲಯಕ್ಕೆ ಸಂಪರ್ಕ ಕಲ್ಪಿಸುವಂತ ರಸ್ತೆ. ಹಾಗಾಗಿ ಶ್ರೀ ನಾಗೇಶ್ವರ ಸ್ವಾಮಿಯ ರಸ್ತೆ ಅಂತೇಳಿ ಕೂಡ ರಸ್ತೆಗೂ ನಾಮಕರಣವನ್ನ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಎಲ್ಲ ಭಕ್ತಾದಿಗಳು ಮತ್ತು ಎಲ್ಲ ಟ್ರಸ್ಟಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಆಪೋ ಜ್ಯೋತಿರ್ಸಮೃತಂ ಬ್ರಹ್ಮ ಭೂರ್ಭುವಸ್ವರೋ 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 ವರ್ಷೇಣ ಸಪ್ತಮ ವರ್ಷೇಣ ವಾರ್ಷಿಕ ಮಹೋತ್ಸವ ಕರ್ಮಣ ಅಂಧಭೂತ
ಆತ್ಮವಿದ್ಯಾ ಮಹಾವಿದ್ಯಾ ಶ್ರೀವಿದ್ಯಾ ಕಾಮಸೇವಿತಾ.
ಶ್ರೀ ಷೋಡಶಾಕ್ಷರಿ ವಿದ್ಯಾಧಿಕೂಟ ಕಾಮಕೋಟಿಕಾ ಪರಚಿತ್ತಾರ್ಥಂ ಷಡ್ವೈಷ್ಣವಮಂತ್ರೇಣ ಆಜ್ಯ ಉತಿರ್ಓಷ್ಟಿ ದಿವ್ಯೋಧಾನ್ಯೈ ಪರಿಶೋಭಿತಸ್ಯ ಅರುಣೋದಯ ಮಹಾಪದ್ಮಶಿರೋರಗಾಮನಾಸಾಖ್ಯ ದಿವ್ಯಸರೋರೈರಾಂಗಸ್ಯ ಗಂಗಾ ಯಮುನಾ ಸರಸ್ವತಿ ನರ್ಮದಾ ಕೃಷ್ಣವೇಣಿ ಸರಯೂ ತುಂಗಭದ್ರಾ ಶಾಸ್ತ್ರಗಣಾ ಪರಿಮಿತಮಃ ತದ್ಭಕ್ತ್ಯಾ ಪೂರ್ವಾರ್ಷಾಲಂಕಾಶ್ಚರಣೆ ಪರಿವೃತಸ್ಯ ತತ್ಕರ್ಣಿಕೋಪರಿ ಕತ್ತಿಕಾದಿಕ್ರಿಯಾನ್ವಿತೆ ತದುಪ ತದ್ಬಹಿಃ ಇಂದ್ರಾಜಷ್ಟಪಾರ್ಶ್ವಾದೇಶ್ವರೈಃ ಪರಿಸೇವ್ಯಮಾನಸ್ಯ ತದ್ಬಹಿಃ ತತ್ಪರಿತಃ ಪಂಚಕಮಲಪರಾಣೈಃ ಭಗವದ್ಧೇಶಿಕಾಕರ್ಮನಿಷ್ಠೈಃ ಸಾಲೋಗುಣಮಾಸೆ ಶುಕ್ಲಪಕ್ಷೆ ಶುಭಾದಶಮ್ಯಾಂ ತಿಥೌ ಶುಭವಾಸರಃ ಅಸ್ಮಿನ್ ದಿವಸೆ ರವಿವಾಸರಃ ವಿಶಿಷ್ಟಾಯಾಮಸ್ಯಾಂ ಶುಭ ತಿಥೌ ಶ್ರೀ ಭಗವದಾಜ್ಞೇಯ ಅರ್ಥಂ ದೇವಿ ದೇವತಾ ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಜ್ಞಾನಶಕ್ತಿ ಸ್ವರೂಪಿಣಿ ಭಕ್ತನಾಲಯತಃ ಸಮಸ್ತ ಭಕ್ತವರ್ಗಾಣಾಂ ಕ್ಷೇಮಸ್ಥೈರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಸ್ವಪ್ನ ಸುಸ್ವಪ್ನ ವಸ್ತಾಸು ಜ್ಞಾನತೋ ಜ್ಞಾನದಶ ಪರಪ್ರೇರಣಾಯ ಚ ಸಂಭಾಗಾದಿಕ ಸಾಮುದಾಯಿಕ ಗುಳಿಕ ತಥಾ ರೂಪಜ ದೃಷ್ಟಿಜ ಭಾವಜ ವ್ಯಾಮೋಹತ್ತ ಚಕ್ರಾಶಾತ ಕ್ಷೇತ್ರೆ ವ್ಯವಹಾರ ಕ್ಷೇತ್ರೆ ವ್ಯಾಪಾರ ಕ್ಷೇತ್ರೆ ದಿನೇ ದಿನೇ ಅಭಿವೃದ್ಧ್ಯರ್ಥಂ ಮಹಾಲಕ್ಷ್ಮಿ ಅನುಗ್ರಹ ಸಿದ್ಧ್ಯರ್ಥಂ ಜನ್ಮರೀತ್ಯಾ ಜಾತಕರೀತ್ಯಾ ಗೋಚಾರರೀತ್ಯಾ ಸಂಭವಿತ ಅಪಮೃತ್ಯು ಘೋರ ಮೃತ್ಯು ಪೈಶಾಚ.
ಅಮ್ಮ ಬೇಗ ಈ ಕಡೆ ಬನ್ರಿ.
ರಾಜ್ಯ ರಾಷ್ಟ್ರ ಅಭಿವೃದ್ಧ್ಯರ್ಥಂ ಭಗವತೋ ಅನುಗ್ರಹ ಸಿದ್ಧ್ಯರ್ಥಂ ಮಮ ಕ್ಷೇತ್ರ ಅಭಿವೃದ್ಧ್ಯರ್ಥಂ ಉತ್ತರ ಉತ್ತರ ಅಭಿವೃದ್ಧ್ಯರ್ಥಂ ಮದ್ದೂರಮ್ಮ ದೇವಿ ದೇವತಾ ಪರಿಪೂರ್ಣ ಅನುಗ್ರಹ.
ಓಂ ಯಜ್ಞೇನ ಯಜ್ಞಮಯಜಂತ ದೇವಾಃ ಪ್ರಮೋದಾ.
ಹವ್ಯವಾಹನ ಯಾವ ಅಗ್ನಿಯು ಸೃಷ್ಟಿಯನ್ನು, ಶ್ರದ್ಧೆಯನ್ನು, ಆಯಸ್ಸು, ಆರೋಗ್ಯ, ಭಾಗ್ಯವನ್ನು ಶ್ರೀ ಶಾಂತಿರ್ದಿಶಾ ಶಾಂತಿರಾದಿತ್ಯೇನ ಶಾಂತಿ ತನ್ಮೇ ಶಾಂತಿರ್ಬ್ರಹ್ಮ ಶಾಂತಿರ್ಗಾತೆ ಶಾಂತಿರ್ ಶಾಂತಿರ್.
ಆರೋಗ್ಯಾಧಿಭಿವೃದ್ಧಿರಸ್ತು ಧರ್ಮಾರ್ಥಕಾಮೋಕ್ಷ ಚತುರ್ವಿಧಾಫಲ ಪುರುಷಾದುಷ್ಟಾರಿಷ್ಟಾಪುರುಷಾರಿಷ್ಟಂ ನಮಃ ಜಿನಿಷದಾಪತ್ರಯ ನಿವಾರಣಾರ್ಥಂ ಶ್ರೀ ಮದ್ದೂರಮ್ಮ ದೇವಿಯೇ ನಮಃ. ಪರ್ಯಾಪ್ಯಾಯ ನಂದರಾಯಾಯ ಸರ್ವೋಪ್ನೋತೆ ಸರ್ವಂ ಪ್ರಾಪ್ತೆ ಸರ್ವ.
ಸರ್ವಸ್ಯಾಪ್ತೇ ಸರ್ವಸಜಿತ್ತೆ ಸರ್ವಮೇವ ಆಪ್ನೋತಿ ಸರ್ವಂ ಜಯತಿ.
ಹೌದು, ಶಕ್ತಿ ದೇವತೆಯರನ್ನ ವಿಶೇಷವಾಗಿ ಪೂಜಿಸ್ತೇವೆ, ಆರಾಧಿಸ್ತೇವೆ. ಈ ಒಂದು ಚಿಕ್ಕಬೇಗೂರಿನ ವೃತ್ತದಲ್ಲಿರ್ತಕ್ಕಂಥ ಈ ಒಂದು ಮರದ ಪೊಟರೆಯಲ್ಲಿ ಕಲ್ಲಿನ ಆಕೃತಿಯಲ್ಲಿ ತಾಯಿ ಮದ್ದೂರಮ್ಮ ನೆಲೆಸಿದ್ದಾಳೆ ಅಂತೇಳಿ ಈ ಗ್ರಾಮದಲ್ಲಿನ ಪೂರ್ವಜರು ವಿಶೇಷವಾಗಿ ತಾಯಿಗೆ ಪೂಜೆಯನ್ನ ಸಲ್ಲಿಸ್ತಾ ಇದ್ರು ಮತ್ತು ಚಿಕ್ಕ ಮಂದಿರವನ್ನ ನಿರ್ಮಾಣ ಮಾಡಿದ್ರಂತೆ. ಈಗ ಬೃಹದಾಕಾರದ ಮಂದಿರವನ್ನ ನಿರ್ಮಾಣ ಮಾಡಲಾಗಿದೆ. ಮದ್ದೂರಮ್ಮ ದೇವಿಯ ಚಾರಿಟಬಲ್ ಟ್ರಸ್ಟ್ ಕೂಡ ರಚನೆಯಾಗಿದೆ. ತಾಯಿಯ ದೇಗುಲ ನಿರ್ಮಾಣವಾದ ನಂತರ ಈಗ ಏಳನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಮತ್ತೊಂದು ಝಲಕ್ ನೋಡೋಣ ಬನ್ನಿ.
ಅಭಿವೃದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾವಾಪ್ತ್ಯರ್ಥಂ ವ್ಯಾಪಾರ ಉದ್ಯೋಗೇನ ಉನ್ನತಸ್ಥಾನೇನ ಅಭಿವೃದ್ಧ್ಯರ್ಥಂ ಮದ್ದೂರಮ್ಮ ದೇವಿ ದೇವತಾಃ ಪರಿಪೂರ್ಣತಃ ಕೃಪಾ ಕಟಾಕ್ಷ ಕರಿಷ್ಯೇ. ಓಂ ಬ್ರಾಹ್ಮೀ ನಮಃ, ಮಹೇಶ್ವರೀ ನಮಃ, ಕೌಮಾರ್ಯೀ ನಮಃ, ವೈಷ್ಣವ್ಯೇ ನಮಃ, ಸ್ವರೂಪಿಣಿ ಮದ್ದೂರಮ್ಮ ದೇವಿ ದೇವತಾಭ್ಯೋ ನಮೋ ನಮಃ. ಪ್ರಕೃತ್ಯೈ ನಮಃ, ವಿಕೃತ್ಯೈ ನಮಃ, ವಿದ್ಯಾಯೈ ನಮಃ, ಸರ್ವಭೂತಾಯ ಪ್ರದಾಯೈ ನಮಃ. ಪೂರ್ಣಂ ದದಾತಿ ಮದೌ ಯೋಸಾವನೀತೆ ಕದಾ ಬ್ರಹ್ಮ ನಮಃ. ವೇದೋಕ್ತಮಂಗಳನೀರಾಜನಂ ಸಮರ್ಪಯಾಮಿ. ಇತಿ ನಮಸ್ಕರೋಮಿ.
ಮದ್ದೂರಮ್ಮ ಮಾತಾಕ್ಕೆ ಜೈ ಬೋಲ್ ಮದ್ದೂರಮ್ಮ ಮಾತಾಕ್ಕೆ. ಅನೇನ ಆರಾಧನೇನ ಭಗವದ್ದೇವತಾಭ್ಯೋ
ದೇವಾಂತೇಃ ಧ್ರುವಂ ಧೇ ರಾಜಾ ವರುಣಾ ಧ್ರುವಂ ದೇವಾ ಬೃಹಸ್ಪತಿ ಧ್ರುವಂ ಚೈಂದ್ರ ಶಾಗ್ನಿ
ಅಮೃತಾಶ್ಚರತಿ ದೀರ್ಘಮಾಯು ಭೋಜನಂ ಭವತಿ ಶತಾಯ ಪುರುಷದೇಂದ್ರಿಯ ಪ್ರತಿಷ್ಠತೆ.
ಗಮಾಯೋ ಶತಮಾನಂ ಭವತಿ ಸದಾಯು ಪುರುಷೇಂದ್ರಿಯಾಯುಷೇಂದ್ರಿಯೇ
ದೀರ್ಘಾಯುಷ್ಯಾರೋಗ್ಯ ಅಭಿವೃದ್ಧಿರಸ್ತು ಕುಲದೇವತಾನು.
ಹೀಗೆ ತಾಯಂದಿರು, ಸಹೋದರಿಯರು, ಹಾಗೆಯೇ ಎಲ್ಲ ಗ್ರಾಮದ ಮುಖಂಡರುಗಳು ಮತ್ತು ಗ್ರಾಮಸ್ಥರು, ಭಕ್ತ ಗಣ ಇಲ್ಲಿ ಸಮಾಗಮವಾಗಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಸುಕಲ್ಪಮಗ್ನೇ ತತ್ತವ ಪುನಸ್ಥೋ ಧೀಮಯಾಮಸಿ ಯಸ್ಯ ಮನ್ನೋ ಗೋವಿಂದ ಜೈ ಭೋಲ್ ಮದ್ದೂರಮ್ಮ ಮಾತಾ ಕಿ ಜೈ ಭೋ ಪೂರ್ಣಂ ದದಾತಿ.
ತಾಯಿಗೆ ವಿಶೇಷವಾದಂತಹ ಪೂಜೆಗಳು, ಅಲಂಕಾರ, ಇಡೀ ಮಂದಿರ ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿತ್ತು. ತಾಯಿಗೆ ವಿವಿಧ ಪುಷ್ಪಗಳಿಂದ ಅಲಂಕಾರವನ್ನ, ವಿವಿಧ ಆಭರಣಗಳು ತಾಯಿಯ ಸೌಂದರ್ಯವನ್ನ ದುಪ್ಪಟ್ಟು ಮಾಡಿತ್ತು. ತಾಯಿಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಈ ಒಂದು ವೃತ್ತಕ್ಕೆ ಮದ್ದೂರಮ್ಮ ದೇವಿ ವೃತ್ತ ಮತ್ತು ನಾಗೇಶ್ವರ ಸ್ವಾಮಿಯ ರಸ್ತೆ ಅಂತೇಳಿ ಉದ್ಘಾಟನೆ ಮಾಡಿದಂತಹ ಶಾಸಕ ಎಂ ಕೃಷ್ಣಪ್ಪನವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಅದರ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಮದ್ದೂರಮ್ಮ ತಾಯಿ ವಾರ್ಷಿಕೋತ್ಸವನ ಭಕ್ತಿ ಶ್ರದ್ಧೆಯಿಂದ, ವಿಜೃಂಭಣೆಯಿಂದ ಊರಿಗೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಎಲ್ಲ ಒಳ್ಳೆಯದಾಗಲಿ ಅಂತ ವಾರ್ಷಿಕೋತ್ಸವನ ಬಹಳ ಚೆನ್ನಾಗಿ ಚಂಡಿಕಾಮವನ್ನು ಮಾಡಿದರೆ ಆ ತಾಯಿ ಅನುಗ್ರಹ ಎಲ್ಲರಿಗೂ ಇರಲಿ ಅಂತ ಬೇಡ್ಕೊಳ್ತೀನಿ. ಈ ಸರ್ಕಲ್ಗೆ ಮದ್ದೂರಮ್ಮ ಸರ್ಕಲ್ ಅಂತ ಬಹಳ ಪ್ರೀತಿಯಿಂದ ನಾಮಕರಣವನ್ನು ಊರಿನ ಜನರು ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಈ ರಸ್ತೆ ಎಲ್ಗೋಗ್ಬೇಕು ಅಂತೇಳಿ ಒಂದು ಇದು ತೊಂದರೆ ಇತ್ತು. ಅದರಿಂದ ನಾಗೇಶ್ವರನ ದೇವಸ್ಥಾನಕ್ಕೆ ಹೋಗುವ ಮುಖ್ಯ ರಸ್ತೆ ಅಂತ ಒಂದು ನಾಮಕರಣವನ್ನು ಇವತ್ತಿನ ದಿನ ಊರಿನ ಜನ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ.
ಹಾಗೆಯೇ ಸಂಸದರಾದಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ದೈವಿ ಕಾರ್ಯಕ್ರಮದ ಬಗ್ಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಏಳನೇ ವರ್ಷದ ಮದ್ದೂರಮ್ಮನ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಅದ್ಧೂರಿಯಿಂದ ಇಲ್ಲಿ ಇರತಕ್ಕಂಥ ಎಲ್ಲ ಭಕ್ತಾದಿಗಳು ಮತ್ತು ಅದರ ಈ ದೇವಸ್ಥಾನದ ಎಲ್ಲ ಅನುಯಾಯಿಗಳು ಎಲ್ಲ ಮಾಡಿದ್ದಾರೆ. ಬಹಳ ಅದ್ಧೂರಿಯಾಗಿದೆ. ಈ ರೀತಿ ಕಾರ್ಯಕ್ರಮಗಳು ಆಗಬೇಕು. ಯಾಕೆಂದರೆ ಅಲ್ದಿದ್ರೆ ಮುಂದಿನ ಪೀಳಿಗೆ ಈ ರೀತಿ ಕ ಇತ್ತು, ಈ ಥರ ದೇವರ ಉತ್ಸವಗಳು, ಈ ಥರ ಧಾರ್ಮಿಕ ಕಾರ್ಯಕ್ರಮಗಳು ಇತ್ತು ಅನ್ನೋದನ್ನೇ ಮರ್ತು ಬಿಡ್ತಾರೆ. ಸೊ ಇದರಿಂದ ಇದೊಂದು ಬಹಳ ಅಂದರೆ ಈ ಮದ್ದೂರಮ್ಮನ ಜಾತ್ರೆಯ ಪರವಾಗಿ ಎಲ್ಲರೂ ಜನ ಸೇರ್ತಾರೆ, ಒಬ್ರಿಗೊಬ್ರು ಮಾತಾಡೋ ಅಂಥ ಅವಕಾಶ ಸಿಗುತ್ತೆ. ಅಲ್ಲದೇ ಇದ್ರೆ ಬೆಂಗಳೂರಲ್ಲಿ ಎಲ್ಲೋ ಒಂದು ಕಡೆ ಕಳೆದೋಗ್ಬಿಡ್ತೀವಿ ನಾವು. ಸೊ ಇದು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದರಿಂದ ಈ ನಮ್ಮ ದೇ ಮದ್ದೂರಮ್ಮ ದೇವಸ್ಥಾನದ ಆಡಳಿತ ವರ್ಗದವ್ರನ್ನ ನಾನು ಅಭಿನಂದಿಸ್ತೇನೆ.
ಧ್ರುವಂತೆ ರಾಜ ವರುಣೋ ಧ್ರುವಂತೆ ರಾಜಸ್ನೇಹ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಓಂ ಬನ್ನಿ ಹಿಂಗೊಂದು ನಿಮಿಷ. ಹಿರಣ್ಯಪಾತ್ರಮದೋಹ ಪೂರ್ಣಂ ದದಾತಿ. ಆಗತ್ತಾ? ಈ ಕಡೆ ಸೈಡಿಗೆ ಬರಕ್ಕಾಗತ್ತಾ? ವಾದ್ಯದವ್ರು ಈ ಕಡೆ ಸೈಡಿಗೆ ಬರಕ್ಕಾಗತ್ತಾ? ಏ ಓಂ ಅವತಾರಯ ಶ್ರೀರಾಗ ಅವತಾರಯ ಏಕತಾಳಂ. ಅಥರ್ವಣವೇದ ಪ್ರಿಯೇ ಸ್ವಾಮಿನ್ ಅಥರ್ವಣವೇದ
ದೇವಿ ಅವಿಶ್ವಯ ತದಾಮೃತತ್ವಮಶ್ನುತೆ ತದಾಮೃತತ್ವಮಶ್ನುತ ಇತಿ ಯ ಏವಂ ವೇದ. ವನಾದಿಗಮನಂ ಹತ್ವಾ ಮೃಗಂ ಕಾಂಚನೋ ವೈದೇಹಿ ಹರಣಂ ಜಟಾಯುಮರಣಂ.
ಪ್ರಿಯೇ ಸ್ವಾಮಿನ್ ಮಹಾಭಾರತ ಸೇವಾಮವತಾರಯ.
ಹರಿ ಓಂ ನಾರಾಯಣಂ ನಮಸ್ಕೃತ್ಯಂ ನರ
ಅಥರ್ವಣವೇದ ಪ್ರಿಯೇ ಸ್ವಾಮಿನ್ ಅಥರ್ವಣವೇದ
ದೇವಿ ಅವಿಶ್ವಯ ತದಾಮೃತತ್ವಮಶ್ನುತೆ ತದಾಮೃತತ್ವಮಶ್ನುತ ಇತಿ ಯ ಏವಂ ವೇದ. ವನಾದಿಗಮನಂ ಹತ್ವಾ ಮೃಗಂ ಕಾಂಚನೋ ವೈದೇಹಿ ಹರಣಂ ಜಟಾಯುಮರಣಂ.
ಪ್ರಿಯೇ ಸ್ವಾಮಿನ್ ಮಹಾಭಾರತ ಸೇವಾಮವಧಾರಯ.
ಹರಿ ಓಂ ನಾರಾಯಣಂ ನಮಸ್ಕೃತ್ಯಂ ನರ.
ಈ ಒಂದು ಕಾರ್ಯಕ್ರಮದಲ್ಲಿ ಈ ದೇಗುಲದ ಟ್ರಸ್ಟಿಗಳು ಕೂಡ ಭಾಗವಹಿಸಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಶ್ರೀ ಮದ್ದೂರಮ್ಮ ಚಾರಿಟಬಲ್ ವತಿಯಿಂದ ಮೂರು ದಿನಗಳಿಂದ ಏಳನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಯಶಸ್ವಿಯಾಗಿ ಮೂ ಕಾರ್ಯಕ್ರಮ ನಡೆಯುತ್ತಿದ್ದು, ಸೊ ಸುಮಾರು ಹತ್ತತ್ರ ಒಂದು ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಅನ್ನದಾನ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದ ಸ್ವೀಕರಿಸಿರ್ತಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಶಾಸಕರಾದಂಥ ಎಂ ಕೃಷ್ಣಪ್ಪನವರು ಆಗಮಿಸಿದ್ದು, ದೇವರ ಹಾಗೆ ಮತ್ತು ನಮ್ಮ ಎಂ ಪಿ ಅವರು ಸಹ ಮಂಜುನಾಥ್ ಅವರು ಸಹ ಆಗಮಿಸಿ ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ. ಹಾಗೂ ಚಿಕ್ಕ ಬೆ ನಮ್ಮ ಸಮಿತಿ ಮತ್ತು ಚಿಕ್ಕಬೇಗೂರು ಗ್ರಾಮಸ್ಥರಿಂದ ಅಭೂತಪೂರ್ವವಾಗಿ ನಮಗೆ ಸಹಕಾರ ನೀಡಿರುತ್ತಾರೆ. ನಮಗೆ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಲು ನಮಗೆ ಸಹಾಯ ಮಾಡಿದಂಥ ದಾನಿಗಳಿಗೂ ಮತ್ತು ನಮ್ಮ ಈ ಗೆಳೆಯರಿಗೂ, ನಾವು ಗ್ರಾಮಸ್ಥರ ಗ್ರಾಮಸ್ಥರಿಗೂ ಮತ್ತು ಸ್ನೇಹಿತರಿಗೂ.
ದೇವಸ್ಥಾನದ ಇತಿಹಾಸನೇ ಇದೆ. ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಿಂದ ಇಲ್ಲಿ ಒಂದು ಚಿಕ್ಕದು ಗುಡಿಯಾಗಿತ್ತು. ಮದ್ದೂರಮ್ಮ ಅನ್ನೋದು ಚಿಕ್ಕದ ಗುಡಿಯಾಗಿ ಮಾತ್ರ ನೆಲೆಸೋಯಿತ್ತು ಇಲ್ಲಿ. ಅದಾದ ನಂತರ ಈಗ ಸುಮಾರು ಒಂದು ಏಳು ವರ್ಷದಿಂದ ಅದೊಂದು ದೇವಸ್ಥಾನ ಕಟ್ಟಿ ಮತ್ತೆ ಪ್ರತಿ ವರ್ಷವೂ ನಾವು ವಾರ್ಷಿಕೋತ್ಸವ ಅಂತ ಮಾಡಿ ದಿನೇ ದಿನೇ ವರ್ಷ ವರ್ಷನೂ ಮಾಡಿದಾಗ ವಿಜೃಂಭಣೆಯಿಂದ ನಡೀತಾ ಇದೆ. ಹಾಗೆ ಕೂಡ ಇದಕ್ಕೆ ನಮ್ಗೆ ತುಂಬ ಸಹಕರಿಸಿರೋ ಎಂ ಕೃಷ್ಣಪ್ಪನವರಾಗಿರ್ಬೋದು, ಮತ್ತು ಶಾಸಕರು ಮತ್ತು ಎಂ ಪಿ ಅವರು ಕೂಡ ಮಂಜುನಾಥ್ ಡಾಕ್ಟ್ರು ಬಂದಿದ್ದರು. ಆಮೇಲೆ ಊರಿನ ಗ್ರಾಮಸ್ಥರು, ಹಿರಿಯರು ಮತ್ತು ಕಿರಿಯರು ಮತ್ತು ನಮ್ಮ ಈ bangaluru ಭಾಗದ ಸತೀಶ್ ರೆಡ್ಡಿ ಅವರು ಕೂಡ ಸಮಯ ಸಹಕಾರ ಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಮದ್ದೂರಮ್ಮ ದೇವಿ ವಾರ್ಷಿಕೋತ್ಸವ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಆಮೇಲೆ ಈ ಸಲ ಏನಪ್ಪ ಅಂದರೆ ಒಂದು ವಿಶೇಷವಾಗಿ ನಮ್ಮ ಮದ್ದೂರಮ್ಮ ಸರ್ಕಲ್ ಅಂತ ಒಂದು ನೇಮ್ ಬೋರ್ಡ್ ಉದ್ಘಾಟನೆ ಮಾಡಿದ್ವಿ. ಈಗ ನಮಗೆ ಅದಕ್ಕೆ ಶಾಸಕರಾದ ಎಂ ಕೃಷ್ಣಪ್ಪನವರು ಬಂದು ಮದ್ದೂರಮ್ಮ ವೃತ್ತ ಸರ್ಕಲ್ ಅಂತ ಮಾಡಿ, ಹಾಗೆ ಅದಕ್ಕೆ ನಾಗನಾಗೇಶ್ವರ ದೇವರ ದೇವಾಲಯಕ್ಕೆ ದಾರಿ ಅಂತ ಕೂಡ ಇವತ್ತು ಉದ್ಘಾಟನೆ ನಮ್ಮ ಕೃಷ್ಣಪ್ಪನವರಿಂದ ಆಗಿದೆ. ಆಮೇಲೆ ಪ್ರತಿ ವರ್ಷವೂ ಈ ವರ್ಷಕ್ಕೂ ತುಂಬ ಜನ ವಿಜೃಂಭಣೆಯಿಂದ ಬಂದು ಮದ್ದೂರಮ್ಮ ದೇವಸ್ಥಾನ ಚರ್ಟಿಯಲ್ಲಿಂದ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ಹಿಂದಗಡೆ ಮರದ ಪುಟದಲ್ಲಿದ್ದಂತಹ ಒಂದು ಕಲ್ಲಿನ ಆಕೃತಿಯಲ್ಲಿದ್ದಂತಹ ಒಂದು ವಿಗ್ರಹವನ್ನು ಗ್ರಾಮಸ್ಥರೆಲ್ಲರ ಸಂಕಲ್ಪದ ಮೇರೆಗೆ ಒಂದು ವಿಜೃಂಭಣೆಯಿಂದ ಈ ಒಂದು ಶ್ರೀ ಸ್ವಾಮಿಯ ಅಮ್ಮನವರ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಆಲಯವನ್ನು ನಿರ್ಮಾಣ ಮಾಡಿ ಇಲ್ಲಿಗೆ ಸತತವಾಗಿ ಏಳು ವರ್ಷಗಳು ಪೂರ್ಣವಾಗಿದೆ. ವಿಜೃಂಭಣೆಯಿಂದ ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತಾ ಇದ್ದೇವೆ. ಒಂದು ಮರದ ಪುಟದಲ್ಲಿದ್ದಂತಹ ಒಂದು ಸಣ್ಣ ಕಲ್ಲಿನ ಆಕೃತಿ ಇರ್ತಕ್ಕಂತಹ ವಿಗ್ರಹವನ್ನು ಈ ಒಂದು ವಿಜೃಂಭಣೆಯಿಂದ ಮಾಡಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲರೂ ಸಹ ತನು ಮನ ಧನ ಸಹಾಯ ಮಾಡಿ ಈ ಒಂದು ಮಟ್ಟಕ್ಕೆ, ಉನ್ನತ ಮಟ್ಟಕ್ಕೆ ಆ ಭಗವತಿಯ ಒಂದು ಪ್ರೇರಣೆಯಂತೆ ಎಲ್ಲರ ಸಹಕಾರದಿಂದ ಈ ಮಟ್ಟಕ್ಕೆ ಆ ದೇವಿಯ ಒಂದು ವಿಗ್ರಹ ಆಲಯ ನಿರ್ಮಾಣವಾಗಿ ಉನ್ನತ ಮಟ್ಟಕ್ಕೆ ಬಂದಿದೆ ಎಲ್ಲರ ಸಹಕಾರದಿಂದ. ಇನ್ನು ಮುಂದಕ್ಕೆ ಅತಿ ಹೆಚ್ಚಾಗಿ ಒಂದು ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಆ ಭಗವತಿಯ ಅನುಗ್ರಹ ಎಲ್ಲ ಭಕ್ತರಿಗೂ ಈಪ್ಸಿತ ಫಲಗಳನ್ನು ಕೊಟ್ಟು ಕಾಪಾಡ್ತಾ ಇದ್ದಾರೆ ಆ ಭಗವತಿ. ಯಾರ ಸಂಕಷ್ಟಗಳು ಏನು ಭಗವತಿ ಅಂತ ಬಂದು ನಾವು ಕೇಳ್ಕೊತೀವೋ ಅದೆಲ್ಲವೂ ಸಹ ನೆರವೇರ್ತಾ ಇದೆ, ಅವರಿಷ್ಟ ಅನುಗ್ರಹ ಆಗ್ತಾ ಇದೆ. ಆದ್ದರಿಂದ ಭಕ್ತಾದಿಗಳ ಸಂಖ್ಯೆಯೂ ಸಹ ಇಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅದೇ ರೀತಿ ಒಂದು ಟ್ರಸ್ಟ್ ಮಾಡಿಕೊಂಡು ಆ ಟ್ರಸ್ಟಿನ ಪದಾಧಿಕಾರಿಗಳಲ್ಲೂ ಸಹ ತಮ್ಮ ಕೆಲಸದಂತೆ ಎಲ್ಲ ಕಾರ್ಯಗಳನ್ನು ನಿಂತು ಒಗ್ಗಟ್ಟಾಗಿ ನೋಡಿ, ನಿನ್ನೆಯಿಂದ ಇಲ್ಲಿವರೆಗೂ ಸಹ ನಾವೆಷ್ಟೋ ಆಲಯಗಳಲ್ಲಿ ನಾವು ಒಂದು ಕಾರ್ಯಗಳನ್ನು ಮಾಡ್ತಾ ಇರ್ತೀವಿ, ದೇವರ ಕಾರ್ಯಗಳನ್ನು. ಇಷ್ಟು ಒಂದು ಖುಷಿಯಾಗಿ ನಾವು ಮಾಡೋದಕ್ಕೆ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸಹ ನಮಗೆ ಸಹಕಾರ ಕೊಟ್ಟದ್ದು ಒಂದು ಕಾರಣ ಆಗ್ತದೆ. ಅದೇ ರೀತಿ ಎಲ್ಲ ಸಂಘದ ಪದಾಧಿಕಾರಿಗಳಿಗೆ, ಗ್ರಾಮಸ್ಥರಿಗೆ, ಎಲ್ಲ ಆ ಭಗವತಿಯ ಭಕ್ತಾದಿಗಳಿಗೆ ಆ ಭಗವತಿಯ ಅಮ್ಮನವರ ಮದ್ದೂರಮ್ಮ ದೇವಿಯ ಸಂಪೂರ್ಣ ಕೃಪಾ ಕಟಾಕ್ಷ ದೊರಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಒಟ್ಟಿನಲ್ಲಿ ತಾಯಿ ಮದ್ದೂರಮ್ಮನನ್ನ ನಾವು ಶ್ರದ್ಧಾ ಭಕ್ತಿಗಳಿಂದ ಪೂಜಿಸಿದರೆ, ಆರಾಧಿಸಿದರೆ ತಾಯಿ ಎಂದಿಗೂ ನಮ್ಮ ಕೈ ಬಿಡೋದಿಲ್ಲ, ತಾಯಿ ನಮಗೆ ಆಶೀರ್ವದಿಸ್ತಾಳೆ ಅನ್ನೋದು ಈಗಾಗಲೇ ಹಲವು ಬಾರಿ ಸಾಬೀತಾಗಿದೆ. ಮತ್ತು ತಾಯಿಯ ಆ ಒಂದು ಶಕ್ತಿಗೆ ನಾವೆಲ್ಲರೂ ಕೂಡ ತಲೆ ಬಾಗಲೇಬೇಕಿದೆ. ತಾಯಿ ಎಲ್ಲರಿಗೂ ಒಳಿತು ಮಾಡಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.